ನಮಸ್ಕಾರ ವೀಕ್ಷಕರೇ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಹರ್ಷಿತಾ. ಇದೀಗ ಮೊದಲಿನ ಮುಖ್ಯಾಂಶಗಳು.
Royals Kannada ವಾಹಿನಿ ಕೇಬಲ್ ಪ್ರಸಾರ ಆರಂಭ. ಅದ್ದೂರಿ ಪೂಜೆ ಮೂಲಕ ಸುದ್ದಿ ಪ್ರಸಾರ ಪ್ರಾರಂಭಿಸಿದ ನಿಮ್ಮ ವಾಹಿನಿ. ಪ್ರತಿದಿನ ಸಂಜೆ 7 ಗಂಟೆಗೆ ಪ್ರಸಾರವಾಗಲಿರುವ ಸುದ್ದಿ. ಆರ್ಎಸ್ಎಸ್ಗೆ ಚಡ್ಡಿಯಲ್ಲಿ ತಾಕತ್ತಿಲ್ಲ ಎಂದ ನಳಪಾಡ್. ಆರ್ಎಸ್ಎಸ್ಗೆ ತಾಕತ್ತಿದ್ರೆ ಪ್ರಿಯಾಂಕ ಖರ್ಗೆ ಅವರನ್ನ ಭಯಪಡಿಸಲಿ ಎಂದು ಸವಾಲ್ ಎಸೆದ ಯುವ ಕಾಂಗ್ರೆಸ್ನ ಮೊಹಮ್ಮದ್ ನಳಪಾಡ್. ನಕಲಿ ಆರೋಗ್ಯ ಪ್ರಮಾಣ ಪತ್ರ ನೀಡಿ ಹೊರ ರಾಜ್ಯ ಪ್ರವಾಸಕ್ಕೆ ಹೋದ 140 ಶಿಕ್ಷಕರು. ಶಿಕ್ಷಕರಿಲ್ಲದೆ ಅಂಗನವಾಡಿ ಕಾರ್ಯಕರ್ತೆಯರನ್ನು ಸಮೀಕ್ಷೆಗೆ ಬಳಕೆ, ಸಿಐಟಿಯುನಿಂದ ಪ್ರತಿಭಟನೆ. ಬದಲಾಗುತ್ತಿದೆ ಗ್ರಾಮೀಣ ಪ್ರದೇಶದ ಮಿನಿ ಸರ್ಕಾರಗಳಾದ ಗ್ರಾಮ ಪಂಚಾಯಿತಿಗಳ ಸ್ವರೂಪ. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮ ಪಂಚಾಯಿತಿಗೆ ಹೈಟೆಕ್ ಸ್ಪರ್ಶ.
ನಿಮ್ಮ ನೆಚ್ಚಿನ Royals Kannada ವಾಹಿನಿ ಸುದ್ದಿಗಳು ಇನ್ನು ಮುಂದೆ ಕೇಬಲ್ನಲ್ಲಿ ಪ್ರಸಾರವಾಗಲಿವೆ. ಗುರುವಾರದಿಂದಲೇ ಕೇಬಲ್ನ ಹಲವು ನೆಟ್ವರ್ಕ್ಗಳಲ್ಲಿ ಸುದ್ದಿ ಪ್ರಸಾರ ಆರಂಭವಾಗಿದ್ದು, ಸಂಜೆ 7 ಗಂಟೆಯಿಂದ ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿಯೇ ನೀವು Royals Kannada ಸುದ್ದಿ ವೀಕ್ಷಿಸಬಹುದಾಗಿದೆ.
ಹೌದು, chickaballapur ದಲ್ಲಿ ಮತ್ತೊಂದು ಕನ್ನಡ ವಾಹಿನಿ ಸುದ್ದಿ ಪ್ರಸಾರಗಳನ್ನು ಆರಂಭಿಸಿದೆ. ಈವರೆಗೂ ಕೇವಲ ಮನೋರಂಜನೆಗಾಗಿ ಮಾತ್ರ ಸೀಮಿತವಾಗಿದ್ದ ನಿಮ್ಮ ನೆಚ್ಚಿನ Royals Kannada ವಾಹಿನಿ ಇದೀಗ ಸುದ್ದಿ ಪ್ರಸಾರವನ್ನು ಆರಂಭಿಸಿದೆ. ಗುರುವಾರ ಮುಂಜಾನೆ ವಿಶೇಷ ಪೂಜೆಗಳನ್ನು ನೆರವೇರಿಸಿದ ನಂತರ ಕೇಬಲ್ನಲ್ಲಿ ಪ್ರಸಾರ ಆರಂಭಿಸಲಾಗಿದ್ದು, ರಾಜ್ಯ ಮತ್ತು ಜಿಲ್ಲೆಯಲ್ಲಿ ನಡೆಯುವ ವಿದ್ಯಮಾನಗಳನ್ನು ನಿಮ್ಮ ಮುಂದೆ ಇಡುವ ಕೆಲಸವನ್ನ ಇನ್ಮುಂದೆ Royals Kannada ವಾಹಿನಿ ಮಾಡಲಿದೆ. ರಾಜ್ಯದ ಪ್ರಚಲಿತ ವಿದ್ಯಮಾನಗಳನ್ನು ನಿಮ್ಮ ಮುಂದೆ ಇಡುವ ಜೊತೆಗೆ ಪ್ರಸ್ತುತ ವ್ಯವಸ್ಥೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ, ಅಪರಾಧ ಪ್ರಕರಣಗಳನ್ನು ಅನಾವರಣ ಮಾಡುವ ಕೆಲಸವನ್ನ Royals Kannada ವಾಹಿನಿ ಮಾಡಲಿದೆ. ಜಿಲ್ಲೆಯ ಜನತೆ ನಿಮ್ಮ ನೆಚ್ಚಿನ Royals Kannada ವಾಹಿನಿಯನ್ನ ಪ್ರೋತ್ಸಾಹಿಸುವ ಮೂಲಕ ಸಹಕಾರ ನೀಡಬೇಕಿದೆ.
ಬೋಟಿಂಗ್ ಮಾಡಲು ಬಂದ ಯುವ ಕಾಂಗ್ರೆಸ್ನ ನಲಪಾಡ್ ಆರ್ಎಸ್ಎಸ್ ಚಡ್ಡಿಯಲ್ಲಿ ತಾಕತ್ತಿಲ್ಲ ಎಂದು ಹೇಳೋ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಹೇಳಿದ್ದು, ತಾಕತ್ತಿದ್ದರೆ ಪ್ರಿಯಾಂಕ್ ಖರ್ಗೆ ಅವರನ್ನು ಭಯಪಡಿಸಲಿ ಎಂದು ಅವರು ಸವಾಲು ಹಾಕಿದ್ದಾರೆ.
ಹೌದು, ರಾಜ್ಯದ ಸಾರ್ವಜನಿಕ ಸ್ಥಳಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದ ಯಾವುದೇ ಕಾರ್ಯಚಟುವಟಿಕೆಗಳನ್ನು ನಡೆಸದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು, ಈ ಪತ್ರದ ಬಗ್ಗೆ ಪರ ವಿರೋಧದ ಚರ್ಚೆಗಳು ರಾಜ್ಯದಲ್ಲಿ ಜೋರಾಗಿಯೇ ನಡೀತಿವೆ. ಇದೇ ಸಂದರ್ಭದಲ್ಲಿ chickaballapur ದ ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಆರಂಭವಾಗಿದ್ದು, ಇದನ್ನು ವೀಕ್ಷಿಸಲು ಬಂದ ಯುವ ಕಾಂಗ್ರೆಸ್ನ ಮಹಮ್ಮದ್ ನಲ್ಪಾಡ್ ತಮ್ಮನ್ನ ಭೇಟಿಯಾದ ಪತ್ರಕರ್ತರ ಬಳಿ ಆರ್ಎಸ್ಎಸ್ನವರಿಗೆ ಚಡ್ಡಿಯಲ್ಲಿ ತಾಕತ್ತಿಲ್ಲ ಅಂತ ಹೇಳುವ ಮೂಲಕ ಲೇವಡಿ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆ ಬಂದಿರುವ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ನಲ್ಪಾಡ್, ಆರ್ಎಸ್ಎಸ್ನವರಿಗೆ ಚಡ್ಡಿಯಲ್ಲಿ ತಾಕತ್ತಿಲ್ಲ, ಇದ್ರೆ ಪ್ರಿಯಾಂಕ್ ಖರ್ಗೆ ಅವರನ್ನ ಭಯ ಪಡಿಸ್ಲಿ ಅಂತ ಹೇಳುವ ಮೂಲಕ ಆರ್ಎಸ್ಎಸ್ ಅನ್ನ ಲೇವಡಿ ಮಾಡಿದ್ದಾರೆ.
ಕರ್ನಾಟಕದ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗ್ತೀವಿ ಬೋಟಿಂಗು, ಈ ಬ್ಯೂಟಿ ನೋಡೋಕ್ಕೆ. ಬೆಂಗಳೂರಿನ 45 ನಿಮಿಷ ದೂರದಲ್ಲಿ ಇಷ್ಟು ಒಳ್ಳೆ ಬೋಟಿಂಗ್ ಮಾಡಿದ್ದಾರೆ. ನಮ್ಮ ಯುವಕರಿಗೆ ಭೂಷಣ್ ಹಾಗೂ ಸುಧಾಕರ್ ಎಲ್ಲ ನಮ್ಮ ಹುಡುಗರಿಗೆ ಒಳ್ಳೇದಾಗ್ಲಿ. ಮುಂದೆ ಅನಿಲ್ ಒಳ್ಳೆ ಬೈಕು, ಜೆಟ್ ಸ್ಕಿ, ಇನ್ನು ಇಂಡಿವಿಜುವಲ್ ಬೈಕ್ಸ್ ಎಲ್ಲ ತಗೊಂಡ್ಬನ್ನಿ. ಎಲ್ಲ ಯುವಕರು ಎಲ್ಲ ಕಡೆಯಿಂದ ಬಂದು ಇಲ್ಲಿ ಎಂಜಾಯ್ ಮಾಡಕ್ ಒಳ್ಳೆ ಒಂದು ಅವಕಾಶ ಆಗ್ಬೇಕು. ಈ ಏರಿಯಾ ಇನ್ನೂ ಡೆವಲಪ್ ಆಗ್ಬೇಕು ಅಂತ ನಾನು ಕೇಳ್ತೀನಿ.
ನೀವು ಎರಡು ಅಂತ ಹೇಳ್ತೀರಲ್ಲ ಸರ್, ಅದ್ರ ಒಂದು ನಿಮಿಷ ಸರ್, ನಿಂತ್ಕೊಂಡು ಹೇಳಿ ಸರ್.
RSS ಇನ್ನೂ ತಾಕತ್ತಿಲ್ಲ ಅವರ ಚಡ್ಡಿಯಲ್ಲಿ ನಮ್ಮ ಪ್ರಿಯಾಂಕರ್ಗೆ ಅವ್ರನ್ನ ಭಯಪಡಿಸಕ್ಕೆ. ತಾಕತ್ತಿದ್ರೆ ಮಾಡಕ್ಕೆ, ತಾಕತ್ತಿದ್ರೆ ಮಾಡಕ್ಕೆ.
ಅಲ್ಲ, ಅವ್ರಿಗೆ ಆ ರೀತಿ ಮಾಡ್ತಾರೆ ವ್ಯಕ್ತಿಗಳು ಹೆಂಗೆ?
ರಾಜ್ಯ ಸರ್ಕಾರ ಸಾಮಾಜಿಕ ಸಮೀಕ್ಷೆಗಾಗಿ ಶಿಕ್ಷಕರನ್ನು ನೇಮಿಸಿಕೊಂಡು ಸಮೀಕ್ಷೆ ನಡೆಸುತ್ತಿದ್ದು, ಎಲ್ಲ ತಾಲೂಕುಗಳಿಂದ ಜಾತಿ ಗಣತಿ ನಡೆಯುತ್ತಿದೆ. ಗೌರಿಬಿದನೂರು ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನು ಸಮೀಕ್ಷೆಯಿಂದ ಕೈಬಿಡಬೇಕೆಂದು ಜಯಮಂಗಳ ಒತ್ತಾಯಿಸಿದ್ದಾರೆ.
ಗೌರಿಬಿದನೂರು ನಗರದ ಮಿನಿ ವಿಧಾನಸೌಧದ ಆವರಣದಲ್ಲಿ ತಾಲೂಕಿನ ಎಲ್ಲಾ ಹಳ್ಳಿಗಳ ಅಂಗನವಾಡಿ ಕಾರ್ಯಕರ್ತೆಯರು ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಜಯಮಂಗಲ, ಸಮೀಕ್ಷೆ ಮಾಡೋದಕ್ಕೆ ಶಿಕ್ಷಕರಿಗೆ ತರಬೇತಿ ನೀಡಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಯಾವುದೇ ತರಬೇತಿ ಇಲ್ಲ, ಸಮೀಕ್ಷೆ ಮಾಡೋದಕ್ಕೆ ಯಾವುದೇ ಗೌರವಧನ ಸಿಗ್ತಾ ಇಲ್ಲ, ಸಿಡಿಪಿಒ ಅವರು ಕಚೇರಿಯಿಂದ ಒತ್ತಾಯ ಮಾಡ್ತಿದ್ದಾರೆ, ಕಾರ್ಯಕರ್ತೆಯರು ಮಾಡುವ ಕೆಲಸ ವಿಳಂಬವಾಗ್ತಿದೆ, ಚಿಕ್ಕ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಕೊಳ್ಳಲು ತೊಂದರೆ ಆಗ್ತಿದೆ, ಕೂಡಲೇ ಅಂಗನವಾಡಿ ಕಾರ್ಯಕರ್ತೆಯರನ್ನ ಸಮೀಕ್ಷೆಯಿಂದ ಕೈ ಬಿಡಬೇಕು ಅಂತ ಆಗ್ರಹಿಸಿದರು.
ಮೊದಲು ಟೀಚರ್ಸ್ಗೆಲ್ಲ ಹಾಕೊಂಡಿದ್ರು, ಟೀಚರ್ಸ್ಗೆ ಸೆಲೆಕ್ಟ್ ಮಾಡ್ಕೊಂಡಿರೋದು, ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಅವ್ರಿಗೆ ರಜಾನೂ ಕೊಟ್ಟಿದ್ದಾರೆ. ಟ್ರೈನಿಂಗ್ ಮಾಡಬೇಕು, ಇದು ಜನಗಣತಿ ಮಾಡಬೇಕು ಅಂತ. ಆದರೆ ಅವರು ಮಾಡಿದ್ದಾರೆ. ಕೆಲವರೆಲ್ಲ ಬೇರೆ ಒಂದು ಅದೇ ಊರಿನ ಟೀಚರ್ಸ್ಗೆ ಅದೇ ಊರ ಗ್ರಾಮನೇ ಕೊಟ್ಟಿದ್ರೆ ಅವ್ರು ಕರೆಕ್ಟಾಗಿ ಮಾಡ್ತಿದ್ರೋ ಏನೋ. ಬೇರೆ ಬೇರೆ ಕಡೆಯಿಂದ ಬಂದಿರೋ ಟೀಚರ್ಸ್ಗೆಲ್ಲ ಬೇರೆ ಊರುಗಳು ಕೊಟ್ಬಿಟ್ಟಿದ್ದಾರೆ. ಆದ ಕಾರಣ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಬರ್ತಾರೆ, ಬೆಳಗ್ಗೆ ಮಾಡ್ಕೊತಾರೆ, ಮತ್ತೆ ಸಾಯಂಕಾಲ ಬರ್ತಾರೆ, ಮಾಡ್ಕೊಂಡವ್ರು ಹೋಗ್ತಾರೆ. ಸುಮಾರು ಮನೆಗಳು ಅವರು ಮಾಡೋಕ್ಕಾಗಿಲ್ಲ, ಬಿಟ್ಬಿಟ್ಟಿದ್ದಾರೆ. ಇವಾಗ ಇವ್ರು ಏನು ಮಾಡ್ತಾ ಇದ್ದಾರೆ, ಮೊದಲೇ ನಾವು ಅಂಗನವಾಡಿ ಟೀಚರ್ಸ್ಗೆ ನಮ್ಗೆ ಯಾವ ಮನೆ ಹೆಂಗಿದೆ, ಯಾರು ಯಾವ ಮನೇಲಿ ಯಾವ ಮಕ್ಕಳಿದ್ದಾರೆ, ಎಷ್ಟು ಜನ ಇದ್ದಾರೆ, ಅವೆಲ್ಲ ನಮಗೆ ಗೊತ್ತಿರುತ್ತೆ. ಈ ಜಾತಿ ಜನಗಣತಿನ ನಮಗೆ ಕೊಟ್ಟಿದ್ರೆ ನಾವೇ ಮಾಡ್ತಾ ಇದ್ವಿ. ಆದರೆ ಅವರು ಟೀಚರ್ಸ್ ಎಲ್ಲ ಕೊಟ್ಟು ಅದ್ರ ಗೌರವಧನ ಆ ಹಣ ಅವ್ರಿಗೆ ಕೊಡ್ತಾರೆ. ಅದನ್ನ ಬಿಟ್ಬಿಟ್ಟು ನಮ್ಗೆ ಇವಾಗ ಇವರೆಲ್ಲ ಮಾಡಿ ಮಾಡಿ ಬಿಟ್ಟಿರೋದನ್ನ ನಮಗೆ ಹೇಳ್ತಾ ಇದ್ದಾರೆ ಮಾಡ್ರಿ ಅಂದ್ಬಿಟ್ಟು.
chickaballapur ಜಿಲ್ಲಾ ಸಿಪಿಎಂ ಪ್ರಧಾನ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, ಸಮೀಕ್ಷೆ ಮಾಡುವ ಶಿಕ್ಷಕರು ರಜೆ ಮೇರೆಗೆ ಪ್ರವಾಸ ಕೈಗೊಂಡಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 140 ಶಿಕ್ಷಕರು ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳಲು ಮೆಡಿಕಲ್ ಸರ್ಟಿಫಿಕೇಟ್ ಪಡೆದು ಹೊರ ರಾಜ್ಯಗಳಿಗೆ ಪ್ರವಾಸ ಕೈಗೊಂಡಿದ್ದಾರೆ. ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳಲು ಕೆಲ ಶಿಕ್ಷಕರು ಪ್ರವಾಸ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದರು. ನಂತರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಗೌರಿಬಿದನೂರು ತಹಶೀಲ್ದಾರ್ ಅರವಿಂದ್ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರನ್ನ ಸಮೀಕ್ಷೆಗೆ ಸಹಾಯ ಮಾಡಿ ಅಂತ ಹೇಳಿದ್ದೇವೆ. ಕಾರ್ಯಕರ್ತೆಯರ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇವೆ. ಸಮೀಕ್ಷೆ ವೇಳೆ ಹೊರ ರಾಜ್ಯಗಳಿಗೆ ಪ್ರವಾಸ ಕೈಗೊಂಡ ಶಿಕ್ಷಕರ ವಿರುದ್ಧ ಕ್ರಮ ವಹಿಸಲಾಗುವುದು ಅಂತ ತಿಳಿಸಿದ್ದಾರೆ.
ನಮ್ಮಲ್ಲಿ ಪಾಪ್ಯುಲೇಷನ್ ಕವರೇಜ್ನ ಮಾಡಿಸೋದಕ್ಕೆ ಅಂಗನವಾಡಿ ಕಾರ್ಯಕರ್ತರ ಹೆಲ್ಪ್ ಕೇಳಿದೆ. ಅದನ್ನು ಈಗ ಸಾಹೇಬರು ಕೂಡ ಹೇಳಿದ್ದಾರೆ, ಹೆಲ್ಪ್ನ ಮಾಡಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. Thank you. ನಾವು ಏನಿದೆಯೋ ಅದನ್ನು ಚೆಕ್ ಮಾಡಿಸ್ತೀವಿ. ವೇತನದ ಬಗ್ಗೆ ಅದನ್ನು ನಮ್ಮ DC ಅವ್ರಿಗೂ ಕೂಡ ಗಮನಕ್ಕೆ ತರ್ತೀವಿ ಅದನ್ನು.
Manjunath, Royals Kannada, Gauribidanur.
ಗ್ರಾಮೀಣ ಪ್ರದೇಶದಲ್ಲಿ ಮಿನಿ ಸರ್ಕಾರಗಳು ಎಂದು ಪ್ರತಿಬಿಂಬಿಸುವ ಗ್ರಾಮ ಪಂಚಾಯಿತಿಗಳ ಸ್ವರೂಪವೇ ಬದಲಾಗುತ್ತಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರಗಳನ್ನು ನಿರ್ಮಿಸಲಾಗಿದ್ದು, ಅದಕ್ಕೆ ಹೈಟೆಕ್ ಸ್ಪರ್ಶ ನೀಡಲಾಗಿದೆ.
ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮದಲ್ಲಿ ನಿರ್ಮಾಣಗೊಂಡಿರುವ ಗ್ರಾಮ ಪಂಚಾಯತ್ ಕಟ್ಟಡ ಮಾದರಿಯಾಗಿದ್ದು, ಇಲ್ಲಿ ಆಡಳಿತ ವ್ಯವಸ್ಥೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ಹೈಟೆಕ್ ಸ್ಪರ್ಶ ಕಲ್ಪಿಸಲಾಗಿದೆ. ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲು ಮಾಜಿ ಸಚಿವ ವಿ ಮುನಿಯಪ್ಪನವರ ಕಾಲಾವಧಿಯಲ್ಲಿ ಶಂಕುಸ್ಥಾಪನೆ ಕಾರ್ಯನಿರ್ವಹಿಸಲಾಯಿತು. ಬಳಿಕ ಶಾಸಕ ಮೇಲೂರು ರವಿಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬಳಿಕ ಶಾಸಕ ಮೇಲೂರು ರವಿಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಪಂಚಾಯತ್ ಕಾರ್ಯಾಲಯವನ್ನು ಉದ್ಘಾಟಿಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಪ್ರತ್ಯೇಕ ಕೊಠಡಿಗಳ ವ್ಯವಸ್ಥೆ ಕಲ್ಪಿಸಲಾಗಿದೆ. ಹಾಗೆಯೇ ಮೇಲಂತಸ್ತಿನಲ್ಲಿ ಸುಸಜ್ಜಿತ ಡಿಜಿಟಲ್ ಗ್ರಂಥಾಲಯಗಳನ್ನು ಒಳಗೊಂಡಂತೆ ಸಭಾಂಗಣ ಎಲ್ಲರನ್ನ ಕೈಬೀಸಿ ಕರೀತಾ ಇದೆ. ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಅಳವಡಿಸಿರುವ ಎಲ್ಲ ವಿದ್ಯುತ್ ಉಪಕರಣಗಳಿಗೆ ಮೇಲಂತಸ್ತಿನಲ್ಲಿ ಅಳವಡಿಸಿರುವ ಸೌರಶಕ್ತಿಯ ಮೂಲಕ ವಿದ್ಯುತ್ ಪೂರೈಕೆ ಮಾಡಲಾಗ್ತಿದೆ. ಗ್ರಾಮ ಪಂಚಾಯಿತಿ ಆಡಳಿತ ವಿದ್ಯುತ್ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸುವ ಜೊತೆಗೆ ಪಂಚಾಯಿತಿಗೆ 2000 ರೂಪಾಯಿಗಳ ಆದಾಯವೂ ಹೆಚ್ಚಿಸಿಕೊಂಡಿದೆ. ಬೆಸ್ಕಾಂ ಇಲಾಖೆಯ ಸಹಕಾರದೊಡನೆ ಗ್ರಾಮ ಪಂಚಾಯಿತಿಯ ಕಟ್ಟಡದ ಮೇಲಂತಸ್ತಿನಲ್ಲಿ ಸೌರಶಕ್ತಿ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡುವ ಸೋಲಾರ್ ಘಟಕವನ್ನು ಅಳವಡಿಸಲಾಗಿದೆ. ಸುಮಾರು 5 ಕಿಲೋವ್ಯಾಟ್ ಸಾಮರ್ಥ್ಯದ ಈ ಘಟಕದ ಮೂಲಕ ಪಂಚಾಯಿತಿಗೆ ಸಂಪೂರ್ಣವಾಗಿ ವಿದ್ಯುತ್ ಪೂರೈಕೆ ಮಾಡಲಾಗ್ತಿದ್ದು, ಅದರ ಜೊತೆಗೆ ಪಂಚಾಯಿತಿಗೆ ಕನಿಷ್ಠ 1,500ಗಳ ಆದಾಯವೂ ಬರ್ತಿದೆ ಅಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೆಎಸ್ ಮಧು ತಿಳಿಸಿದ್ದಾರೆ. ಎಫ್ ಪಾಷ, Royals Kannada, ಶಿಡ್ಲಘಟ್ಟ.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ ಮುಂದುವರೆಯಲಿದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ. ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. 100% ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ 3 ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ 60 ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ 10ರಿಂದ 15 ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within 15 days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2990 ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ 1990 ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ಪ್ರಕರಣ ಖಂಡಿಸಿ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಕೋಲಾರ ಬಂದ್ಗೆ ಕರೆ ನೀಡಲಾಗಿದ್ದು, ಕೋಲಾರ ನಗರದಲ್ಲಿ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆದ ಪ್ರಕರಣ ಖಂಡಿಸಿ ಪ್ರಗತಿಪರ ಸಂಘಟನೆಗಳು, ದಲಿತಪರ ಸಂಘಟನೆಗಳು ಕೋಲಾರ ಬಂದ್ಗೆ ಕರೆ ನೀಡಲಾಗಿದ್ದು, ಕೋಲಾರ ನಗರದಲ್ಲಿ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೋಲಾರದ ಜೊತೆಗೆ ಕೆಜಿಎಫ್ ಹಾಗೂ ಶ್ರೀನಿವಾಸಪುರದಲ್ಲಿಯೂ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೆಜಿಎಫ್ ನಗರದ ಗಾಂಧಿ ಚೌಕ್, ಗೀತಾ ರಸ್ತೆ ಸೇರಿದಂತೆ ಎಲ್ಲೆಡೆ ಬಂದ್ ನಡೆಸಲಾಯಿತು. ಕೆಜಿಎಫ್ ಮಾರುಕಟ್ಟೆಯ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಸರ್ಕಾರಿ ಬಸ್ಗಳ ಸಂಚಾರ ಇಲ್ಲವಾಗಿದೆ. ಖಾಸಗಿ ಬಸ್, ಆಟೋಗಳು ಎಂದಿನಂತೆ ಸಂಚರಿಸುತ್ತಿವೆ. ಬಂದ್ ಹಿನ್ನೆಲೆಯಲ್ಲಿ ವಾಹನ ಸವಾರರಿಗೆ ಬಿಸಿ ತಟ್ಟಿದೆ. ಕೋಲಾರ ನಗರದ ಶ್ರೀನಿವಾಸಪುರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ವಾಹನಗಳನ್ನು ತಡೆದು ಹೋರಾಟಗಾರರು ಪ್ರತಿಭಟನೆ ನಡೆಸಿದ್ದು, ಸ್ಥಳದಲ್ಲಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ವಕೀಲರೊಬ್ಬರು ಶೂ ಎಸೆದಿರುವ ಪ್ರಕರಣ ಖಂಡಿಸಿ ಕೋಲಾರ ಜಿಲ್ಲೆ ಬಂದ್ ಹಿನ್ನೆಲೆ ಶ್ರೀನಿವಾಸಪುರವು ಸಂಪೂರ್ಣ ಬಂದ್ ಆಗಿದೆ. ಜನಪರ ಸಂಘಟನೆಗಳಿಂದ ಹಮ್ಮಿಕೊಂಡಿದ್ದ ಬಂದ್ನಲ್ಲಿ ಶ್ರೀನಿವಾಸಪುರ ಪಟ್ಟಣದ ಪ್ರಮುಖ ರಸ್ತೆಗಳ ಅಂಗಡಿ ಮುಗ್ಗಟ್ಟುಗಳು ಸ್ವಯಂ ಪ್ರೇರಿತರಾಗಿ ಮುಚ್ಚಲಾಗಿತ್ತು. ಆಸ್ಪತ್ರೆ, ಮೆಡಿಕಲ್ ಸ್ಟೋರ್, ಹಾಲಿನ ಕೇಂದ್ರ ಹೊರತುಪಡಿಸಿ ಉಳಿದೆಲ್ಲವೂ ಬಂದ್ ಆಗಿದ್ವು. ಬಂದ್ಗೆ ರೈತ ಸಂಘ, ಹಮಾಲಿ ಸಂಘ, ದಲಿತ ಸಂಘ, ವಿದ್ಯಾರ್ಥಿ ಸಂಘಟನೆಗಳು, ಕೂಲಿ ಕಾರ್ಮಿಕ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿದ್ವು. ಸಂವಿಧಾನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಕೋಲಾರ ಬಂದ್ಗೆ ಕರೆ ನೀಡಲಾಗಿದೆ ಅಂತ ಸಂಘಟಕರು ತಿಳಿಸಿದ್ದಾರೆ. ವಕೀಲನ ಗೂಂಡಾ ವರ್ತನೆ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನಾ ನಿರತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯವಾದಿಗಳ ಮೇಲೆ ವಕೀಲರಾಗಿರ್ತಕ್ಕಂಥವ್ರು ಆ ನ್ಯಾಯಾಧೀಶರ ಮೇಲೆ ಚಪ್ಪಲಿಯನ್ನ ಎಸೆದುವರ ಮುಖಾಂತರ ಈ ದೇಶದ ಜನರ ಮೇಲೆ ಎಸೆದಿದ್ದಾರೆ, ಈ ದೇಶದ ಸಂವಿಧಾನದ ಮೇಲೆ ಶೂವನ್ನು ಎಸೆದಿದ್ದಾರೆ, ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ಶೂವನ್ನು ಎಸೆದಿದ್ದಾರೆ. ಹಾಗಾಗಿ ಕೋಲಾರ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ಇದು ಈ ದೇಶಕ್ಕೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ, ಈ ದೇಶದ ಸಂವಿಧಾನಕ್ಕೆ ಆಗಿರುವ ಒಂದು ಅಗೌರವವನ್ನು ವಿರೋಧಿಸಿ ಅದರ ವಿರುದ್ಧ ಇವತ್ತು ಆ ವಕೀಲರ ಮೇಲೆ ಕಾನೂನಿನ ಕ್ರಮವನ್ನ ಜರುಗಿಸಬೇಕು, ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ದೇಶದ ಸಂವಿಧಾನವನ್ನು ಉಳಿಸಬೇಕು, ಈ ದೇಶದ ಐಕ್ಯತೆ ಮತ್ತು ಸಮಗ್ರತೆಯನ್ನು ಉಳಿಸೋದ್ರ ಮುಖಾಂತರ ಜಾತ್ಯತೀತ ಪರಂಪರೆಯನ್ನ ಉಳಿಸಬೇಕು ಅಂತೇಳಿ ಇವತ್ತು ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ಕೋಲಾರ ಜಿಲ್ಲಾ ಬಂದ್ಗೆ ಕರೆ ನೀಡಲಾಗಿತ್ತು. ಇದರ ಭಾಗವಾಗಿ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ನಮ್ಮ ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ಈ ಬಂದನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಜನಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ, ಕೋಲಾರ ಜಿಲ್ಲಾ ಬಂದ್ ಯಶಸ್ವಿ ಆಗಲಿ, ಕೋಲಾರ ಜಿಲ್ಲಾ ಬಂದ್ ಯಶಸ್ವಿ ಆಗಲಿ. ಪ್ರಜಾಪ್ರಭುತ್ವ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಕೋಮುವಾದಿಗಳಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ದೇಶದ ಐಕ್ಯತೆ ಸಮಗ್ರತೆ ಉಳಿಸಲೇಬೇಕು, ದೇಶದ ಐಕ್ಯತೆ ಸಮಗ್ರತೆ ಉಳಿಸಲೇಬೇಕು.
ಹೊಟ್ಟೆಪಾಡಿಗಾಗಿ ಕೆಲಸ ಕೇಳಿಕೊಂಡು ಬಂದ ಆತನನ್ನು ಮತ್ತೊಬ್ಬ ಪರಿಚಯಿಸಿ ಅಂಗಡಿ ಮಾಲೀಕನಿಗೂ ಕೆಲಸಗಾರ ಬೇಕಿದ್ದ. ಹಾಗಾಗಿ ಅಂಗಡಿಯಲ್ಲಿ ಕೆಲಸಕ್ಕಾಗಿ ಇಟ್ಟುಕೊಂಡ ಅದೇ ಆತನಿಗೆ ಮುಳ್ಳಾಗಿದೆ ಎಂಬ ಸಣ್ಣ ಸಂಶಯವೂ ಆತನಿಗೆ ಇರಲಿಲ್ಲ. ಆದರೆ ಅದು ತಿಳಿಯುವ ವೇಳೆಗೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನ ಕದ್ದು ಅವನು ಪರಾರಿಯಾಗಿದ್ದ. ಹಾಗಾದರೆ ಅಲ್ಲಿ ನಡೆದಿದ್ದು ಏನು ಅಲ್ಲಿ ಅಂತೀರಾ? ಈ ಸ್ಟೋರಿ ನೋಡೋಣ.
ಅಯ್ಯೋ ಪಾಪ ಅಂತ ಕೆಲಸ ಕೊಟ್ರೆ ಅಂಗಡಿಯನ್ನೇ ಲೂಟಿ ಮಾಡಿ ಪರಾರಿಯಾದ ಕತೆ ಇದು. ಪರಿಚಿತ ಹೇಳ್ದ ಅಂತ ರಾಜಸ್ಥಾನ ಮೂಲದ ವ್ಯಕ್ತಿಯೊಬ್ಬನಿಗೆ ಚಿನ್ನದ ಅಂಗಡಿಯಲ್ಲಿ ಕೆಲಸ ಕೊಟ್ರೆ ಇಡೀ ಚಿನ್ನದ ಅಂಗಡಿಯನ್ನೇ ಲೂಟಿ ಮಾಡಿ ಪರಾರಿಯಾಗಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದಲ್ಲಿ ನಡೆದಿದೆ. ಚಿನ್ನದ ಅಂಗಡಿ ಕೆಲಸಗಾರನಿಂದಲೇ ಕಳ್ಳತನ ನಡೆದಿರುವ ಘಟನೆ ಇದಾಗಿದ್ದು, 1.94 ಕೆಜಿ ಚಿನ್ನ ಕದ್ದು ವ್ಯಕ್ತಿಯೊಬ್ಬ ಪರಾರಿಯಾಗಿದ್ದಾನೆ. ಕಳ್ಳತನದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ. 1.30 ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನ ಕದ್ದು ಪರಾರಿಯಾಗಿದ್ದು, ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನ ರಾಬರ್ಟ್ಸನ್ ಪೇಟೆಯಲ್ಲಿ ಘಟನೆ ನಡೆದಿದೆ. ನಿತೀಶ್ ಕುಮಾರ್ ಅನ್ನೋರಿಗೆ ಸೇರಿದ ಜುವೆಲ್ಸ್ನಲ್ಲಿ ಕಳ್ಳತನವಾಗಿದ್ದು, ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಯಶ್ ಅನ್ನೋ ಯುವಕನಿಂದ ಕಳ್ಳತನ ನಡೆದಿದೆ. ನಿನ್ನೆ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಅಂಗಡಿ ಮಾಲೀಕ ಶೌಚಾಲಯಕ್ಕೆ ಹೋಗಿ ಬರೋಷ್ಟರಲ್ಲಿ ಕಳ್ಳತನ ಮಾಡಿ ಯಶ್ ಪರಾರಿಯಾಗಿದ್ದಾನೆ. ಅಂಗಡಿಯಲ್ಲಿ ಆಗಿರುವ ಬದಲಾವಣೆಗಳನ್ನು ಕಂಡು ಅಂಗಡಿ ಮಾಲೀಕ ನಿತೀಶ್ ಕುಮಾರ್ ಅನುಮಾನಗೊಂಡು ಸಿಸಿಟಿವಿ ಪರಿಶೀಲನೆ ನಡೆಸಿದಾಗ ಮಾಲೀಕನಿಗೆ ಗಾಬರಿಯಾಗುವ ದೃಶ್ಯಗಳು ಕಾಣಿಸಿವೆ.
ರಾಜಸ್ಥಾನ ಮೂಲದ ಯಶ್ಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದು, ರಾಜಸ್ಥಾನ ಮೂಲದ ಸುರೇಂದ್ರ ಅನ್ನೋ ವ್ಯಕ್ತಿ ಮೂಲಕ ಯಶ್ ಕೆಲಸಕ್ಕೆ ಸೇರಿದ್ದ ಎನ್ನಲಾಗಿದೆ. ಪ್ರಸ್ತುತ ಯಶ್ ಹಾಗೂ ಸುರೇಂದ್ರ ವಿರುದ್ಧ ರಾಬರ್ಟ್ಸನ್ ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪಟಾಕಿ ಚೀಟಿ ಹೆಸರಿನಲ್ಲಿ ಕಾರ್ಮಿಕ ಸಂಘವೊಂದು ಕೋಟ್ಯಾಂತರ ರೂಪಾಯಿ ವಂಚನೆ ಎಸಗಿದ ಆರೋಪ ಕೇಳಿಬಂದಿದೆ. ಬಂಗಾರಪೇಟೆಯಲ್ಲಿ ಬಡಕೂಲಿ ಕಾರ್ಮಿಕರು ಕಟ್ಟಿದ್ದ ಹಣ ನೀಡದೆ ಮೋಸ ಮಾಡಿರುವ ಆರೋಪ ಕೇಳಿ ಬಂದಿದ್ದು, ಕೋಟ್ಯಾಂತರ ರೂಪಾಯಿ ಬಡವರಿಗೆ ವಂಚನೆ ಮಾಡಿರೋದಾಗಿ ಕಾರ್ಮಿಕರು ಅಳಲು ತೋಡಿಕೊಂಡಿದ್ದಾರೆ.
ಪಟಾಕಿ ಚೀಟಿ ಹೆಸರಿನಲ್ಲಿ ಬಂಗಾರಪೇಟೆಯ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಭರತ್ ಅನ್ನೋರು ಕೋಟ್ಯಾಂತರ ರೂಪಾಯಿಗಳ ವಂಚನೆ ಮಾಡಿರುವುದಾಗಿ ನೊಂದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಬಂಗಾರಪೇಟೆ ನಗರದಲ್ಲಿ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘ ಕಚೇರಿ ಬಳಿ ನೂರಾರು ಮಂದಿ ಏಕಾಏಕಿ ಜಮಾಯಿಸಿದ್ರು. ಕಳೆದ ಒಂದು ವರ್ಷದಿಂದ ಪಟಾಕಿ ಚೀಟಿ ಹಾಕಿದ್ದ ಬಡವರು ದೀಪಾವಳಿ ಹಬ್ಬಕ್ಕೆ ಚೀಟಿಯಂತೆ ಹಬ್ಬಕ್ಕೆ ಅಗತ್ಯವಿರುವ ಪದಾರ್ಥಗಳನ್ನು ವಿತರಿಸದ ಕಾರಣ ಕಂಗಾಲಾಗಿ ಸ್ಥಳದಲ್ಲಿ ಜಮಾಯಿಸಿ ಭರತ್ಗಾಗಿ ಕಾಯುತ್ತಿದ್ರು. ನಗರದ ಅಮರಾವತಿ ಬಡಾವಣೆಯ ತಾಯಿ ಚೌಡೇಶ್ವರಿ ದೀಪಾವಳಿ ಹಬ್ಬದ ಸಾಮಗ್ರಿಗಳು ಹೆಸರಿನಲ್ಲಿ ನಡೆಯುತ್ತಿದ್ದ ಚೀಟಿ ವ್ಯವಹಾರಗಳನ್ನು ಭರತ್ ಅನ್ನೋರು ನಡೆಸುತ್ತಿದ್ರು. ಚೀಟಿಯಲ್ಲಿ ನಮೂದಿಸಿ ಹಬ್ಬಕ್ಕೆ ಅಗತ್ಯವಿರುವ ಪದಾರ್ಥಗಳನ್ನು ನೀಡದೆ ಚೀಟಿ ಹಾಕಿರೋರನ್ನ ವಂಚಿಸಿರೋದಾಗಿ ಆರೋಪಿಸಲಾಗಿದೆ. ದೀಪಾವಳಿ ಹಬ್ಬಕ್ಕೆ ಒಂದು ತಿಂಗಳ ಮುನ್ನವೇ ಪಟಾಕಿ, ಗಿಫ್ಟ್, ರೇಷನ್ ಕಿಟ್, ದಿನಸಿ ಸಾಮಗ್ರಿ ನೀಡುವ ಭರವಸೆ ನೀಡಿದ್ರು. ಇದೀಗ ಫೋನ್ ಮಾಡಿದ್ರು ಭರತ್ ಸಂಪರ್ಕಕ್ಕೆ ಸಿಗ್ತಿಲ್ಲ ಅಂತ ಮಹಿಳೆಯರು ಕಣ್ಣೀರು ಹಾಕಿದ್ದಾರೆ.
ಬ್ಯಾಂಕಾಕ್ನಿಂದ ಬಂದ ಮಹಿಳೆಯೊಬ್ಬರ ಬ್ಯಾಗ್ನಲ್ಲಿ 4 ಕೆಜಿ ಗಾಂಜಾ ಪತ್ತೆಯಾಗಿದೆ. ಕಸ್ಟಮ್ಸ್ ಅಧಿಕಾರಿಗಳಿಗೆ ಬಂದ ಖಚಿತ ಮಾಹಿತಿ ಮೇರೆಗೆ ಬ್ಯಾಗ್ ಪರಿಶೀಲನೆ ನಡೆಸಿದಾಗ ಹೈಡ್ರೋ ಗಾಂಜಾ 4 ಕೆಜಿ ಪತ್ತೆಯಾಗಿದ್ದು, ಇದರ ಮೌಲ್ಯ 4 ಕೋಟಿ ಎಂದು ಅಂದಾಜಿಸಲಾಗಿದೆ. ಮಹಿಳೆಯನ್ನು ವಶಕ್ಕೆ ಪಡೆದಿರುವ ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ದೇವನಹಳ್ಳಿ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, 4 ಕೆಜಿ ಗಾಂಜಾ ಜಪ್ತಿ ಮಾಡುವಲ್ಲಿ ಯಶಸ್ವಿಯಾಗಿದ್ದು ಒಬ್ಬ ಮಹಿಳೆಯನ್ನು ಬಂಧಿಸಿದ್ದಾರೆ. ಬ್ಯಾಂಕಾಕ್ನಿಂದ ಬರುತ್ತಿದ್ದ ಮಹಿಳೆ ಬಳಿ 4 ಕೆಜಿ ಹೈಡ್ರೋ ಗಾಂಜಾ ಸೀಸ್ ಮಾಡಲಾಗಿದ್ದು, ಹೈಡ್ರೋ ಗಾಂಜಾ ಕಳ್ಳ ಸಾಗಣೆ ಮಾಡ್ತಿರುವ ಖಚಿತ ಮಾಹಿತಿ ಮೇರೆಗೆ ಕಸ್ಟಮ್ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ವೈಮಾನಿಕ ಗುಪ್ತಚರ ದಳ ಮತ್ತು ಕಸ್ಟಮ್ಸ್ ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆಯಲ್ಲಿ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ಆರೋಪಿ ಲಗೇಜ್ ಬ್ಯಾಗ್ ಪರಿಶೀಲಿಸಿದಾಗ ಕಳ್ಳ ಸಾಗಣೆ ಬೆಳಕಿಗೆ ಬಂದಿದೆ. 4 ಕೆಜಿ ಹೈಡ್ರೋ ಗಾಂಜಾ ಮೌಲ್ಯ 4 ಕೋಟಿ ಎಂದು ಅಂದಾಜಿಸಲಾಗಿದೆ. ಮಹಿಳೆಯನ್ನು ವಶಕ್ಕೆ ಪಡೆದು ಅಧಿಕಾರಿಗಳು ವಿಚಾರಣೆ ನಡೆಸುತ್ತಿದ್ದು, ಆರೋಪಿ ಮಹಿಳೆ ವಿರುದ್ಧ ಮಾದಕ ವಸ್ತುಗಳ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ನಡೆಸಲಾಗುತ್ತಿದೆ.
ಗುಡಿಬಂಡೆ ಪಟ್ಟಣದಲ್ಲಿ ಹಲವು ವರ್ಷಗಳಿಂದ ಸ್ಥಳೀಯರು ಎದುರಿಸುತ್ತಿರುವ ಮೂಲ ಸೌಲಭ್ಯಗಳ ಕೊರತೆ, ಅಸಮರ್ಪಕ ಆಡಳಿತ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ.
ಇಂದು ಭರವಸೆ ಸಮಿತಿ ಅಧ್ಯಕ್ಷರಾದ TA Sharavana ಇಂದು ಪಟ್ಟಣಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಆಲಿಸಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಭರವಸೆ ಸಮಿತಿ ಅಧ್ಯಕ್ಷ TA Sharavana ಇಂದು ಪಟ್ಟಣಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಆಲಿಸಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಶರವಣ ಅವರು ಪಟ್ಟಣದ ಪ್ರಮುಖ ಪ್ರದೇಶಗಳಲ್ಲಿ ತಿರುಗಿ ರಸ್ತೆ, ಒಳಚರಂಡಿ, ಕುಡಿಯುವ ನೀರಿನ ಕೊರತೆ, ಮಳೆ ನೀರಿನ ಹರಿವು ಅಸಮರ್ಪಕತೆ ಹಾಗೂ ಕಸದ ಸಂಗ್ರಹಣೆ ಕುರಿತ ಸಮಸ್ಯೆಗಳನ್ನು ಪರಿಶೀಲಿಸಿದರು. ಸಾರ್ವಜನಿಕರು ಅಹವಾಲುಗಳನ್ನು ಹೇಳಿದಾಗ ಅಸಮಾಧಾನ ವ್ಯಕ್ತಪಡಿಸಿದ ಶರವಣ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಮಸ್ಯೆ ಉಂಟಾಗಿದೆ, ಜನರು ಬೇಸರಗೊಂಡಿದ್ದಾರೆ, ಇದು ಸಹನೀಯವಲ್ಲ ಅಂತ ಎಚ್ಚರಿಸಿದರು. ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣದ ವೇಳೆ ಅನೇಕ ಕುಟುಂಬಗಳು ಮನೆ ಮತ್ತು ಜಾಗ ಕಳೆದುಕೊಂಡಿದ್ದು, ಈವರೆಗೆ ಪುನರ್ವಸತಿ ಕಲ್ಪಿಸಲಾಗಿಲ್ಲ. ಸರ್ಕಾರದಿಂದ ಪರಿಹಾರ ದೊರೆತಿಲ್ಲದೆ ಕೆಲ ಕುಟುಂಬಗಳು ಬಾಡಿಗೆ ಮನೆಗಳಲ್ಲಿ ವಾಸಿಸುತ್ತಿರುವುದಾಗಿ ಸ್ಥಳೀಯರು ಶರವಣ ಅವರಿಗೆ ತಿಳಿಸಿದರು. ಈ ಕುರಿತು ಅಸಮಾಧಾನ ವ್ಯಕ್ತಪಡಿಸಿ ಜನರ ಹಕ್ಕು ಕಸಿದುಕೊಳ್ಳುವ ಸ್ಥಿತಿ ಬರಬಾರದು, ಸಂಬಂಧಪಟ್ಟ ಅಧಿಕಾರಿಗಳಿಂದ ತಕ್ಷಣ ವರದಿ ಪಡೆದು ಪುನರ್ವಸತಿ ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ನೀಡಿದರು. ಸ್ಥಳೀಯರು ಪಟ್ಟಣ ಪಂಚಾಯಿತಿಯಲ್ಲಿ ನಡೆದ ಅಕ್ರಮ ಹಣಕಾಸು ವ್ಯವಹಾರಗಳು ಹಾಗೂ ಭ್ರಷ್ಟಾಚಾರ ಆರೋಪಗಳ ಕುರಿತು ಶರವಣ ಗಮನಕ್ಕೆ ತಂದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಕ್ರಮಗಳ ವಿರುದ್ಧ ಸುಮಾರು 150 ದಿನಗಳ ಕಾಲ ಧರಣಿ ನಡೆಸಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಜನರ ಹಕ್ಕುಗಳ ವಿಷಯದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಸಹಿಸಲಾಗದು. ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಜನರ ಸೇವೆಗೆ ಇದೆ ಅಂತ ಎಚ್ಚರಿಸಿದರು.
ಭರವಸೆ ಸಮಿತಿಯಿಂದ ನಾನು ಅಧ್ಯಕ್ಷ ಇದ್ದೀನಿ ಮತ್ತೆ ನನ್ನ ಮಾನ್ಯ ಶಾಸಕರು ಎಲ್ಲ ಕೂಡ ಸದಸ್ಯರಿದ್ದಾರೆ. ನಮ್ಮ ಹನುಮಂತನ ನಿರಾಣಿ ಅವರು, ಮತ್ತೆ ನಮ್ಮ ಪ್ರತಾಪ್ ಚಂದ್ರ ಸಿಂಹ ಅವರು, ಮತ್ತೆ ನಮ್ಮ ಡಾಕ್ಟರ್ ಮೇಡಮ್ ಆರ್ತಿ ಕೃಷ್ಣರವರು, ಮತ್ತೆ ಇನ್ನೊಬ್ಬ ನವೀನ್ ಅವರು, ಇವರೆಲ್ಲ ಕೂಡ ಇಲ್ಲಿ ಇವತ್ತು ಸೇರಿದ್ದೀವಿ. chickaballapur ಮತ್ತು ಕೋಲಾರ ಡಿಸ್ಟಿಕ್ ಅಲ್ಲಿ ನಮ್ಮ ಸರ್ಕಾರದಲ್ಲಿ ಮತ್ತು ಸದನದಲ್ಲಿ ಚರ್ಚೆಯಾಗಿ ಆ ಭರವಸೆಗಳು ಭರವಸೆಯಾಗೇ ಉಳಿದಿರತಕ್ಕಂಥದ್ದು. ಸರ್ಕಾರ ವತಿಯಿಂದ ಏನ್ ಕಮಿಟ್ಮೆಂಟ್ ಕೊಟ್ಟಿದ್ರು, ಸರ್ಕಾರ ವಿಚಾರದಲ್ಲಿ ಇದು ಯಾವುದು ಕೂಡ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸಿಲ್ಲ ಅಂತೇಳಿ ನಮ್ಗೆ ದೂರು ಬಂತು, ನಮಗೆ ಗೊತ್ತಾಯಿತು. ಅದಕ್ಕೋಸ್ಕರನೇ ಇವತ್ತು DC ಕಚೇರಿಯಲ್ಲಿ, chickaballapur DC ಕಚೇರಿಯಲ್ಲಿ ಅಲ್ಲಿ ರಿವ್ಯೂ ಮೀಟಿಂಗ್ ಮಾಡಿ ಅಲ್ಲಿಂದ ಇಲ್ಲಿ ಗುಡಿಬಂಡೆಗೆ ಬಂದಿದ್ದೀವಿ. ಇಲ್ಲಿ ರೋಡ್ ಅಗಲೀಕರಣ ಇಶ್ಯೂ ಅಲ್ಲಿ ಬಹಳ ಜನಕ್ಕೆ ನ್ಯಾಯ ಸಿಕ್ಕಿಲ್ಲ, ಫಲಾನುಭವಿಗಳಿಗೆ ಏನ್ ಕೊಡಬೇಕೋ ಪರಿಹಾರನೂ ಸಿಕ್ಕಿಲ್ಲ ಅಂತೇಳಿ ಅಶ್ಯೂರೆನ್ಸ್ ಇತ್ತು, ಅದು ಫುಲ್ಫಿಲ್ ಆಗಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ADC ಅವರು ಬಂದಿದ್ದಾರೆ, DC ಅವರು ಡೆಲ್ಲಿಗೆ ಹೋಗಿದ್ದಾರಂತೆ. ಅದಾದ್ಮೇಲೆ ಇಲ್ಲಿ ನಮ್ಮ UD secretary ಬಂದಿದ್ದಾರೆ, ಮತ್ತೆ CEO, local municipality CEO ಬಂದಿದ್ದಾರೆ, ಎಲ್ಲ ಅಧಿಕಾರಿ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಕೂಡ ಸಭೆನೂ ಮಾಡಿದ್ದೀನಿ. ಮಾಡಿ ಮತ್ತೆ ಇಲ್ಲಿ ಏನು ಮೂಲಭೂತ ಸೌಲಭ್ಯಗಳು, ಸ್ಟ್ರೀಟ್ ಲೈಟ್ ಇರ್ಬೋದು, ರಸ್ತೆದು ಇರ್ಬೋದು, ಈ ವಿಚಾರದಲ್ಲಿ ತುಂಬಾ ದೋಷಗಳಿದೆ, ಅದನ್ನೆಲ್ಲ ಸರಿಪಡಿಸಿ ಮುಂದಕ್ಕೆ ಇಲ್ಲಿ ಎಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿ ಅಂತೇಳಿ ಒಂದು ಡೈರೆಕ್ಷನ್ ನಮ್ಮ ಕಮಿಟಿಯಿಂದ ಕೊಟ್ಟು ಇನ್ನೊಂದು 15 ದಿವಸ ಟೈಮನ್ನು ಕೂಡ ಕೊಡ್ತಾ ಇದೀವಿ.
ಮಹೇಶ್ ಗುಡಿಬಂಡೆ, Royals Kannada.
chickaballapur ದಲ್ಲಿ ಶ್ರೀ ಕೃಷ್ಣದೇವರಾಯ ಮೆಮೋರಿಯಲ್ ವೆಲ್ಫೇರ್ ಟ್ರಸ್ಟ್ ಸ್ಥಾಪನೆ ಮಾಡಲಾಗಿದ್ದು, ಜಿಲ್ಲೆಯ ಸಮುದಾಯದ ಮಕ್ಕಳು ಸೇರಿದಂತೆ ಎಲ್ಲ ಸಮುದಾಯದ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಟ್ರಸ್ಟ್ ಶ್ರಮಿಸಲಿದೆ ಎಂದು ಟ್ರಸ್ಟ್ ಗೌರವ ಅಧ್ಯಕ್ಷರಾದ ಕುಪೇಂದ್ರ ಘೋಷಣೆ ಮಾಡಿದ್ದಾರೆ.
chickaballapur ದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಶ್ರೀಕೃಷ್ಣದೇವರಾಯ ಮೆಮೋರಿಯಲ್ ವೆಲ್ಫೇರ್ ಟ್ರಸ್ಟ್ ಕಚೇರಿ ಉದ್ಘಾಟಿಸಿದ ಟ್ರಸ್ಟ್ ಗೌರವಾಧ್ಯಕ್ಷ ಕುಪೇಂದ್ರ, ಹಲವು ಸ್ನೇಹಿತರು ಸೇರಿ ಕಳೆದ ಹಲವು ವರ್ಷಗಳಿಂದ ಶ್ರೀಕೃಷ್ಣ ದೇವರಾಯ ಚಾರಿಟೇಬಲ್ ಟ್ರಸ್ಟ್ ನಿರ್ಮಾಣ ಮಾಡಲು ಚರ್ಚೆ ನಡೀತಲೇ ಇತ್ತು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ವಿಶ್ವದಲ್ಲಿಯೇ ಖ್ಯಾತಿ ಪಡೆದ ಸಮೃದ್ಧ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯವಾಗಿದ್ದು, ಅಂತಹ ಚಕ್ರವರ್ತಿಯ ಹೆಸರಿನಲ್ಲಿ ಟ್ರಸ್ಟ್ ಮಾಡಿ ಬಡವರಿಗೆ ಅನುಕೂಲ ಮಾಡುವ ಉದ್ದೇಶದಿಂದ ಟ್ರಸ್ಟ್ ಮಾಡಿಸಲು ಆಲೋಚನೆ ಇಂದು ನೆರವೇರಿದೆ ಎಂದರು. ಟ್ರಸ್ಟ್ ಹೆಸರಿನಲ್ಲಿ ಸಮಾಜ ಸೇವೆ ಮಾಡಬೇಕು ಎಂಬ ಉದ್ದೇಶದಿಂದ ಈಗ ಟ್ರಸ್ಟ್ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಬಲಿಜ ಸಮುದಾಯ ಸೇರಿದಂತೆ ಎಲ್ಲ ಜನಾಂಗದ ಅಭಿವೃದ್ಧಿಗಾಗಿ ಉತ್ತಮ ಕೆಲಸ ನಿರ್ವಹಿಸುತ್ತೇವೆ. ಶಾಲಾ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಹೆಚ್ಚು ಒತ್ತು ನೀಡುವುದಾಗಿ ಹೇಳಿದರು. ಟ್ರಸ್ಟ್ ಅಧ್ಯಕ್ಷ ನಾಯನಹಳ್ಳಿ ನಾರಾಯಣಸ್ವಾಮಿ ಮಾತನಾಡಿ, ಶ್ರೀಕೃಷ್ಣ ದೇವರಾಯರು ಒಂದು ಕಾಲದಲ್ಲಿ ದಕ್ಷಿಣ ಭಾರತವನ್ನು ಸಮರ್ಥವಾಗಿ ಆಳಿದವರು. ಶ್ರೀಕೃಷ್ಣ ದೇವರಾಯ ಪ್ರತಿಮೆ chickaballapur ದಲ್ಲಿ ನಿರ್ಮಾಣ ಮಾಡೋದು, ಅವರ ಹೆಸರಿನಲ್ಲಿ ಒಳ್ಳೆಯ ಸಾಮಾಜಿಕ ಕೆಲಸಗಳನ್ನು ಹಮ್ಮಿಕೊಳ್ಳೋದು, ಕ್ಷೇತ್ರದ ಜನತೆಗೆ ಸಹಾಯ ಮಾಡೋದೇ ನಮ್ಮ ಗುರಿಯಾಗಿದ್ದು, ಅವರ ಹೆಸರಿನಲ್ಲಿ ಟ್ರಸ್ಟ್ ಮಾಡಿ ಬಡವರಿಗೆ ನೆರವು ನೀಡಲು ಮುಂದಾಗುವುದಾಗಿ ಹೇಳಿದರು. ಕಚೇರಿ ಉದ್ಘಾಟನೆ ವೇಳೆ ಶ್ರೀಕೃಷ್ಣ ದೇವರಾಯ ಮೆಮೋರಿಯಲ್ ವೆಲ್ಫೇರ್ ಟ್ರಸ್ಟ್ ಉಪಾಧ್ಯಕ್ಷ ಕೆಎಂ ರಾಮಚಂದ್ರಪ್ಪ, ಕಾರ್ಯದರ್ಶಿ ಎನ್ಎನ್ ಮಂಜುನಾಥ್, ಖಜಾಂಚಿ ಎಂಎಸ್ ಮುನಿರಾಮು ಹಾಜರಿದ್ದರು.
ಅವರ ಒಂದು ಕಾಲದಲ್ಲಿ ನಮ್ಮ ಈ ದಕ್ಷಿಣ ಭಾರತದ ಸುಮಾರು 7 ರಾಜ್ಯಗಳನ್ನು ಅವರ ಒಂದು ಆಡಳಿತಕ್ಕೆ ಒಳಪಟ್ಟಿತ್ತು. ಅವರು ವಿಜಯನಗರದ ಸಾಮ್ರಾಜ್ಯದಲ್ಲಿ ಶ್ರೇಷ್ಠ ಚಕ್ರವರ್ತಿಯಾಗಿದ್ದರು. ಅಂತಹ ಮಹಾನ್ ವ್ಯಕ್ತಿಯ ಒಂದು ಪುಣ್ಯ ಸ್ಮರಣೆ ಇವತ್ತು ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಆತ್ಮಕ್ಕೆ ಅವರಿಗೆ ಶಾಂತಿ ಸಿಗಲಿ, ಅವರ ಹೆಸರಿನಲ್ಲಿ ಇನ್ನೂ ನಾವು ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಾವು ಅವರ ಹೆಸರಲ್ಲಿ ಒಂದು ಟ್ರಸ್ಟನ್ನು ನಾವು ಇವತ್ತು ಒಂದು ನೋಂದಣಿ ಮಾಡಿಸಿದ್ದೀವಿ.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ ಮುಂದುವರೆಯಲಿದೆ.
ಸೌತ್ ಇಂಡಿಯನ್ ಟೆಲಿಶಾಪಿ ಪ್ರಸ್ತುತಪಡಿಸುತ್ತಿರುವ ಕ್ವಿಟ್ ಅಡಿಕ್ಷನ್ ಇದೊಂದು ಆಯುರ್ವೇದದ ಉತ್ಪನ್ನ. ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. 100% ಸುರಕ್ಷಿತ, ಅಡ್ಡ ಪರಿಣಾಮಗಳಿಲ್ಲ. ಒಂದೇ ಪ್ಯಾಕ್ನಲ್ಲಿ 3 ಬಾಟಲ್ಗಳು, ಪ್ರತಿ ಬಾಟಲ್ನಲ್ಲಿ 60 ಗ್ರಾಂ ಪೌಡರ್. ಧೂಮಪಾನ, ಮದ್ಯಪಾನ, ತಂಬಾಕು ಅಥವಾ ಗುಟ್ಕಾ ಸೇವನೆ ಕೇವಲ 10ರಿಂದ 15 ದಿನದೊಳಗೆ ಖಚಿತವಾಗಿ ಪರಿಹಾರ ನೀಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಕೊಟ್ಟ ಹಣ ನಿಮಗೆ ವಾಪಸ್. Money back guarantee within 15 days. ವೀಕ್ಷಕರೇ, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಇದರ ಬೆಲೆ 2990 ರೂಪಾಯಿಗಳು. ಆದರೆ ಇದೀಗ ನಿಮಗೋಸ್ಕರ ವಿಶೇಷ ರಿಯಾಯಿತಿ ದರದಲ್ಲಿ ಕೇವಲ 1990 ರೂಪಾಯಿಗಳಲ್ಲಿ ಮಾತ್ರ. ಕ್ವಿಕ್ ಅಡಿಕ್ಷನ್ ಪೌಡರ್ಗೆ ಆರ್ಡರ್ ಮಾಡಿ. ಕುಡಿತದ ಚಟದಿಂದ ಹೊರಬರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ. ಧೂಮಪಾನದಿಂದ ಮುಕ್ತರಾಗಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಹಿಂದೆ ಬಳಸಿ. ತಂಬಾಕು ಅಥವಾ ಗುಟ್ಕಾ ಸೇವನೆಯಿಂದ ದೂರವಿರಬೇಕೆ? ಕ್ವಿಟ್ ಅಡಿಕ್ಷನ್ ಪೌಡರ್ನ ಬಳಸಿ.
ಹಿಂದೆಂದೂ ಕಾಣದ ಅಭಿವೃದ್ಧಿ ಮಾದರಿಯನ್ನು ಜಾಲಿಗೆ ಗ್ರಾಮ ಪಂಚಾಯಿತಿಯಿಂದ ಪರಿಚಯಿಸಲಾಗಿದೆ. ಕೇವಲ 35 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ವಾಯು ವಿಹಾರ ಇದೀಗ ಕೆರೆಯಂಗಳದಲ್ಲಿ ಕಂಗೊಳಿಸುತ್ತಿದೆ.
ಬೇರೆಲ್ಲೂ ಅಲ್ಲ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ಮಾಡಿರುವ ಅಭಿವೃದ್ಧಿಯಾಗಿದೆ. ನೀವು ನೋಡ್ತಿರುವ ದೃಶ್ಯ ಯಾವುದೇ ಶುಭ ಕಾರ್ಯಕ್ರಮಗಳದ್ದಲ್ಲ, ಬದಲಿಗೆ ಗ್ರಾಮಗಳ ಜನರಿಗೆ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ನಿರ್ಮಾಣ ಮಾಡಿರುವ ವಾಯು ವಿಹಾರವಾಗಿದೆ. ನಗರವಾಸಿಗಳಿಗೆ ದೊರೆಯುವ ಸೌಲಭ್ಯ ಗ್ರಾಮೀಣ ಪ್ರದೇಶದಲ್ಲಿ ದೊರಕಿಸುವ ಪ್ರಯತ್ನದಲ್ಲಿ ಜಾಲಿಗೆ ಗ್ರಾಮ ಪಂಚಾಯಿತಿ ಹೆಜ್ಜೆಯನ್ನಿಟ್ಟಿದ್ದು, ನಗರವಾಸಿಗಳಿಗೆ ದೊರೆಯುವ ಸೌಲಭ್ಯದ ರೀತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿಯೂ ದೊರೆಯಬೇಕೆಂಬ ಕಲ್ಪನೆಯಲ್ಲಿ ಜಾಲಿಗೆ ಗ್ರಾಮ ಪಂಚಾಯಿತಿ ಕಾರ್ಯ ಸಾಕಷ್ಟು ಜನರಿಗೆ ಆರೋಗ್ಯದಾಯಕವಾಗಿದೆ. ಗ್ರಾಮ ಪಂಚಾಯಿತಿ ಅನುದಾನ ಮತ್ತು ದಾನಿಗಳ ಸಹಕಾರದಲ್ಲಿ ಸುಸಜ್ಜಿತ ವಾಕಿಂಗ್ ಪಾತ್ ಮತ್ತು ತೆರೆದ ವ್ಯಾಯಾಮ ಶಾಲೆ, ವಾಹನಗಳ ನಿಲುಗಡೆಯನ್ನ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯ ವಾಕಿಂಗ್ ಟ್ರ್ಯಾಕ್ ನಿರ್ಮಾಣ ಮಾಡಲಾಗ್ತಿದ್ದು, ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಮುಗಿದಿದೆ. ಶೀಘ್ರದಲ್ಲೇ ಉದ್ಘಾಟನೆ ಕೂಡ ಆಗಲಿದೆ. ಅಲ್ಲಲ್ಲಿ ದೀಪದ ವ್ಯವಸ್ಥೆ, ಸಿಸಿ ಕ್ಯಾಮೆರಾ ಅಳವಡಿಸುವ ಮೂಲಕ ಸುರಕ್ಷತೆ ಕಾಯ್ದುಕೊಳ್ಳಲಾಗಿದೆ. ನಗರದಲ್ಲಿ ಲಭ್ಯವಿರುವ ವಾಯುವಿಹಾರದ ಮಾದರಿಯಲ್ಲಿಯೇ ಗ್ರಾಮೀಣ ಪ್ರದೇಶದ ಪ್ರಕೃತಿ ವಾತಾವರಣದ ಮಧ್ಯೆಯ ಕೆರೆಯ ಒಂದು ಭಾಗದಲ್ಲಿ ಸುಮಾರು 1 ಕಿಲೋಮೀಟರ್ವರೆಗೆ ವಾಕಿಂಗ್ ಪಾತ್ ನಿರ್ಮಿಸಲಾಗಿದೆ. ಸುಮಾರು 35 ಲಕ್ಷ ರೂಪಾಯಿಗಳ ವೆಚ್ಚದ ಪೈಕಿ 15 ಲಕ್ಷ ರೂಪಾಯಿಗಳನ್ನು ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಖರ್ಚು ಮಾಡಲಾಗಿದ್ದು, ಉಳಿದ 20 ಲಕ್ಷ ರೂಪಾಯಿಗಳನ್ನು ದಾನಿಗಳ ಸಹಕಾರದಲ್ಲಿ ಸಲಕರಣೆಗಳನ್ನು ಇರಿಸಿ ಆಕರ್ಷಕದಾಯಕ ವಾಯುವಿಹಾರವನ್ನಾಗಿಸಲಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ SM Anand Kumar ಮಾತನಾಡಿ, ಮುಂದಿನ ಪೀಳಿಗೆಗೆ ವಾಯುವಿಹಾರದ ಅವಶ್ಯಕತೆ ಇದೆ. ಗ್ರಾಮೀಣ ಜನರ ಆರೋಗ್ಯದ ದೃಷ್ಟಿಯಿಂದ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದಲ್ಲಿ ತೆರೆದ ಜಿಮ್ ನಿರ್ಮಾಣ ಮಾಡಲಾಗಿದೆ. ಆಸಕ್ತ ಗ್ರಾಮೀಣ ಜನರು ಇಲ್ಲಿಗೆ ಬಂದು ತಮ್ಮ ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ತಿದ್ದಾರೆ. ಗ್ರಾಮ ಪಂಚಾಯತ್ನಿಂದ ಉತ್ತಮ ವಾಕಿಂಗ್ ಟ್ರ್ಯಾಕ್ ನಿರ್ಮಾಣ ಮಾಡಲಾಗಿದೆ ಅಂತ ಕೂಡ ಹೇಳಿದರು. ಹೈದರ್ ಸಾಬ್, Royals Kannada, ದೇವನಹಳ್ಳಿ. ಹಸಿದವರಿಗೆ ಅನ್ನ ನೀಡುವ ಕಾಯಕ ನಿಜವಾದ ಧರ್ಮ ಅಂತ ಹೇಳುವ ಸಮಾಜದಲ್ಲಿ ದೇವನಹಳ್ಳಿ ಮಸೀದಿ ಅಧ್ಯಕ್ಷರೊಬ್ಬರು ಅನ್ನದಾಸೋಹ ಮಾಡ್ತಿರೋದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ದೇವನಹಳ್ಳಿ ಜಾಮಿಯಾ ಮಸೀದಿ, ಅಮೀನಾ ಮಸೀದಿ ಮತ್ತು ಸಗೀರ್ ಮಸೀದಿ ಅಧ್ಯಕ್ಷ ಅಬ್ದುಲ್ ಖುದೂಸ್ ಪಾಷಾ 1980ರಿಂದ ಅನ್ನದಾಸೋಹ ಮಾಡ್ತಿದ್ದಾರೆ. ಅನ್ನದಾಸೋಹದಲ್ಲಿ ಧರ್ಮ ಜಾತಿ ಕೇಳುವುದಿಲ್ಲ, ಬದಲಿಗೆ ಹಸಿದವರಿಗೆ ಅನ್ನ ನೀಡುವ ಕಾಯಕವನ್ನ ಮುಂದುವರಿಸಿಕೊಂಡು ಹೋಗಲಾಗಿದೆ. ಪ್ರತಿ ಶುಕ್ರವಾರ ಸೇರಿದಂತೆ ಮುಸಲ್ಮಾನರ ಪವಿತ್ರ ರಂಜಾನ್ ತಿಂಗಳಲ್ಲಿಯೂ ಇಫ್ತಿಯಾರ್ನಲ್ಲೂ ಅನ್ನದಾಸೋಹ ನಡೆಸೋದು ವಿಶೇಷವಾಗಿದೆ. ತಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು 2000 ಜನರಿಗೆ ವಿಶೇಷ ಅನ್ನದಾಸೋಹ ಏರ್ಪಡಿಸಿ ಪ್ರತಿ ವಾರ ವಿತರಿಸುವುದು ಸುಲಭದ ಕೆಲಸವಲ್ಲವಾದರೂ ಇವರ ಸೇವೆ ನಿರಂತರವಾಗಿರುವುದು ವಿಶೇಷವಾಗಿದೆ.
1980ರಿಂದ ಜಾಮಿಯಾ ಮಸೀದಿಗೆ ಅಧ್ಯಕ್ಷನೂ ಆಗಿರ್ತೀನಿ. ಈ ನಮ್ಮ ಜಮಾತನ ಪರವಾಗಿ ಅಂದರೆ ಈ ಎಲ್ಲ ಕೆಲಸವನ್ನು ಜಮಾತ್ ಮಾಡುತ್ತೆ. ಈ ಊಟದ ವ್ಯವಸ್ಥೆ ಅನ್ನೋದನ್ನು 1980ರಿಂದ ಇಲ್ಲಿ ತನಕ ನಡ್ಕೊಂಡು ಬರ್ತಾ ಇದೆ. ಜಾಮಿಯಾ ಮಸೀದಿನಲ್ಲಿ 2013ವರೆಗೂ ನಡೀತು. ಅಲ್ಲಿ ಆಚೆ ಈ ಆಮೀನಾ ಮಸೀದಿ ಮತ್ತು ಸದೀರ್ ಮಸೀದಿನಲ್ಲಿ, ಈ ಮೂರು ಮಸೀದಿನಲ್ಲಿ ಪ್ರತಿ ಶುಕ್ರವಾರನೂ ಅನ್ನದಾನವನ್ನು ನಡೆಯುತ್ತೆ. ಆಮೇಲೆ ಇಡೀ ಕಂಪ್ಲೀಟ್ ರಂಜಾನ್ ತಿಂಗಳಿನಲ್ಲಿ ರೋಜಾ, ಇಫ್ತಾರಿ, ಸೆಹರಿ ಎಲ್ಲವನ್ನು ನಡ್ಕೊಂಡು ಬರ್ತಾ ಇದೆ. ಸುಮಾರು ಒಂದು 2000 ಜನ ಮೂರು ಮಸೀದಿಯಿಂದಾನು ಸೇರ್ತಾರೆ. ಸ್ವಂತವಾಗಿ ಬೇರೆ ಯಾರ ತಾವ ಏನು ತಗೊಳೋದಿಲ್ಲ. ನಮ್ಮ ಸ್ವಂತ ಖರ್ಚಿಂದ, ನಮ್ಮ ಫ್ಯಾಮಿಲಿ ಖರ್ಚಿಂದ ಇದನ್ನು ನಾವು ಬಳಸ್ತಾ ಇದ್ದೀವಿ. ಸುಮಾರು 3 ಮಸೀದಿ ದೇವನಹಳ್ಳಿನಲ್ಲಿ, ಜಾಮಿಯಾ ಮಸೀದಿ, ಮಸ್ಜಿದ್ ಅಹ್ಲೆ ಹದೀಸ್, ಆಮೀನಾ ಮಸೀದಿ, ಸದೀರ್ ಮಸೀದಿ.
ಯಾವ್ದು?
ರಂಜಾನ್ ತಿಂಗಳಿನಲ್ಲಿ ಅವತಿನಲ್ಲಿ ಕೂಡ ಇಲ್ಲಿಂದ ನಾವು ಇಡೀ ರಂಜಾನ್ಗೆ ಅಲ್ಲಿಗೂ ಕೂಡ ಊಟವನ್ನು.
Royals Kannada ವಾಹಿನಿ ಕೇಬಲ್ ಪ್ರಸಾರ ಆರಂಭ. ಅದ್ದೂರಿ ಪೂಜೆ ಮೂಲಕ ಸುದ್ದಿ ಪ್ರಸಾರ ಪ್ರಾರಂಭಿಸಿದ ನಿಮ್ಮ ವಾಹಿನಿ. ಪ್ರತಿದಿನ ಸಂಜೆ 7 ಗಂಟೆಗೆ ಪ್ರಸಾರವಾಗಲಿರುವ ಸುದ್ದಿ. ಆರ್ಎಸ್ಎಸ್ಗೆ ಚಡ್ಡಿಯಲ್ಲಿ ತಾಕತ್ತಿಲ್ಲ ಎಂದ ನಳಪಾಡ್. ಆರ್ಎಸ್ಎಸ್ಗೆ ತಾಕತ್ತಿದ್ರೆ ಪ್ರಿಯಾಂಕ ಖರ್ಗೆ ಅವರನ್ನ ಭಯಪಡಿಸಲಿ ಎಂದು ಸವಾಲ್ ಎಸೆದ ಯುವ ಕಾಂಗ್ರೆಸ್ನ ಮೊಹಮ್ಮದ್ ನಳಪಾಡ್. ನಕಲಿ ಆರೋಗ್ಯ ಪ್ರಮಾಣ ಪತ್ರ ನೀಡಿ ಹೊರ ರಾಜ್ಯ ಪ್ರವಾಸಕ್ಕೆ ಹೋದ 140 ಶಿಕ್ಷಕರು. ಶಿಕ್ಷಕರಿಲ್ಲದೆ ಅಂಗನವಾಡಿ ಕಾರ್ಯಕರ್ತೆಯರನ್ನು ಸಮೀಕ್ಷೆಗೆ ಬಳಕೆ, ಸಿಐಟಿಯುನಿಂದ ಪ್ರತಿಭಟನೆ. ಬದಲಾಗುತ್ತಿದೆ ಗ್ರಾಮೀಣ ಪ್ರದೇಶದ ಮಿನಿ ಸರ್ಕಾರಗಳಾದ ಗ್ರಾಮ ಪಂಚಾಯಿತಿಗಳ ಸ್ವರೂಪ. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮ ಪಂಚಾಯಿತಿಗೆ ಹೈಟೆಕ್ ಸ್ಪರ್ಶ.
ಇಂದಿನ ವಾರ್ತೆಗಳು ಮುಕ್ತಾಯವಾಗಿದೆ. ತಪ್ಪದೆ ನೋಡ್ತಾ ಇರಿ Royals Kannada ವಾಹಿನಿ.